ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ, ಪರಿವಾರದವರಿಗೆ, ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಜೊತೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ ಆತ್ಮ ಪ್ರಣಾಮಗಳು. ಹರೇ ರಾಮ, ಹರೇ ಕೃಷ್ಣ. ನಿನ್ನೆಯ ಕ್ಲಾಸಲ್ಲಿ ಇವತ್ತೆಲ್ಲರೂ ಕೂಡ ಹೊಸಬ್ರು ಬಂದಿದ್ದೀರಾ, ಹೊಸಬ್ರೆಲ್ಲರೂ ಕೂಡ ಜಾಯಿನ್ ಆಗಿದ್ದೀರಾ. ಗ್ರೂಪಲ್ಲಿ ನಾನು ನಿಮ್ಗೆ ನಿನ್ನೆಯ ವಿಡಿಯೋನ ನಾನು ಕಳಿಸಿದ್ದೇನೆ. ಒಮ್ಮೆ ನೀವು ಚೆಕ್ ಮಾಡಿದಾಗ ನಿನ್ನೆಯ ವಿಷಯ ನಿಮ್ಗೆ ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಈ ದಿನದ ಕ್ಲಾಸಲ್ಲಿ ನಾವು ಯಾವ ವಿಷಯವನ್ನ ತಿಳ್ಕೊಳ್ತೇವೆ ಅಂತ ಹೇಳಿದ್ರೆ, ನಮ್ಮ ಸಮಸ್ಯೆಗಳಿಗೆ ಅಥವಾ ನಮ್ಮ ಚಾಲೆಂಜಸ್ಗಳಿಗಾಗಿರ್ಬಹುದು, ಅದಕ್ಕೆಲ್ಲ ಏನು ಕಾರಣಗಳಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಈ ದಿನದಲ್ಲಿ. ನಮ್ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಾವು ಒಂದಲ್ಲ ಒಂದು ರೀತಿಯಾದಂತಹ ಚಾಲೆಂಜಸ್ಗಳಾಗಿರ್ಬಹುದು, ನಮ್ಮ ಜೀವನದಲ್ಲಿ ಸಮಸ್ಯೆಗಳಾಗಿರ್ಬಹುದು, ಹಣಕಾಸಿನಾಗಿರ್ಬಹುದು, ಯಾವುದೇ ರೀತಿಯಾದಂತಹ ನಾವು ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ತಾ ಇದೀವಲ್ಲ, ಅದು ಹೇಗೆ ಅಲ್ವಾ? ನಮ್ಮ ಶರೀರ ನಮ್ಗೆ ಹೆಲ್ತ್ ಇಶ್ಯೂಸ್ ಇಶ್ಯೂಸ್ಗಳೇ ಆಗಿರ್ಬಹುದು, ಎಲ್ಲ ಯಾವ ರೀತಿಯಲ್ಲಿ ನಾವು ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ಈ ನಮ್ಮ ಒಂದು ಶರೀರಕ್ಕೆ ನಮಗೆ ಮೊದಲು ಪ್ರಾಬ್ಲಮ್ಗಳು, ಸಮಸ್ಯೆಗಳು ಅಥವಾ ಪ್ರಾಬ್ಲಮ್ಸ್ಗಳು ಬರಬೇಕು ಅಂತಂದ್ರೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಡೈರೆಕ್ಟ್ ಆಗಿ ನಮ್ಮ ಫಿಸಿಕಲ್ ಬಾಡಿಗೆ ಸಮಸ್ಯೆಗಳು ಬರುವುದಿಲ್ಲ. ಈ ಈ ಫಿಸಿಕಲ್ ಬಾಡಿಗೆ ಬರೋದಕ್ಕಿಂತ ಮುಂಚಿತವಾಗಿ ಸಮಸ್ಯೆಗಳು ಎಲ್ಲಿಗೆ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಕಣ್ಣಿಗೆ ಕಾಣದ ಎನರ್ಜಿಕ್ ಬಾಡಿಗಳಿರುತ್ತೆ.
ಶರೀರಗಳಿರುತ್ತೆ. ಅದು ಯಾವ್ಯಾವ್ದು ಅಂತ ಹೇಳಿದ್ರೆ ನಮ್ಗೆ ಕಾಣ್ತಾ ಇರುವಂತ ನಮ್ಮ ಕಣ್ಣಿಗೆ ಫಿಸಿಕಲ್ ಆಗಿ ಕಾಣುವಂತದ್ದು ಅನ್ನಮಯ ಕೋಶ ಅಂತ ಹೇಳಿ ಕರಿತೀವಿ ನಾವು. ಅದನ್ನ ತುಂಬಾ ಸಿಂಪಲ್ ಆಗಿ ಹೇಳೋದು ಅಂತ ಹೇಳಿದ್ರೆ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಮಹಾಕಾರಣ ಶರೀರ ಅಂತ ಹೇಳಿ ಕರೀತಾರೆ. ಅಂತ ಹೇಳಿದ್ರೆ ಈ ನಮ್ಮ ಅನ್ನಮಯ ಕೋಶಕ್ಕಿಂತ ಮತ್ತೆ ಪ್ರಾಣಮಯ ಕೋಶ ಬರುತ್ತೆ. ಪ್ರಾಣ ಪ್ರಾಣಮಯ ಕೋಶದಿಂದ ಮನೋಮಯ ಕೋಶ ಬರುತ್ತೆ. ಮನೋಮಯ ಕೋಶವಾದ್ಮೇಲೆ ನಮ್ಮ ವಿಜ್ಞಾನಮಯ ಕೋಶ, ಆ ನಂತರ ಆನಂದಮಯ ಕೋಶ ಅಂತೇಳಿ ಬರುತ್ತೆ. ನಾವು ಹೇಗೆ ಒಂದು ಈರುಳ್ಳಿಯ ಸಿಪ್ಪೆಯನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ತೆಗಿತೀವಲ್ಲ, ಹಾಗೆ ನಮ್ಮ ಐದು ಪಂಚಕೋಶಗಳಿಂದ ನಮ್ಮ ಶರೀರ ಆಗಿರುತ್ತೆ. ನಮ್ಮ ಈ ಪಂಚಕೋಶಗಳಿಂದ ಒಂದೊಂದು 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 ಪ್ರಾಬ್ಲಮ್ ಅಲ್ಲಿಂದ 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 ನಮ್ಮ ಎನರ್ಜಿಯಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಬರುತ್ತೆ. ಡಿಸ್ಟರ್ಬೆನ್ಸ್ ಆಗ್ತಾ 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 ಏನಾಗುತ್ತೆ, ಕೊನೆಗೆ ನಾವ್ ಏನ್ ಮಾಡ್ತೀವಿ ಅಂತೇಳಿ ನಮ್ಮ ಫಿಸಿಕಲ್ ಬಾಡಿನಲ್ಲಿ ನಾವು ಎಲ್ಲಾ ರೀತಿಯಾದಂತ ಚಾಲೆಂಜಸ್ ಗಳಾಗಿರ್ಬೋದು, ಪ್ರಾಬ್ಲಮ್ಸ್ ಗಳಾಗಿರ್ಬೋದು ನಾವು ಫೇಸ್ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ಕೊಳ್ತೀವಿ. ಈಗ ನೀವು ನೋಡಿರ್ಬೋದು, ಒಂದು ಜ್ವರ ಬರುತ್ತೆ ಅಂತ ಹೇಳಿದ್ರೆ, ಒಂದು ನಮ್ಗೊಂದು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಒಂದು ಸಿಂಪ್ಟಮ್ಸ್ ಅಂತ ಇರುತ್ತೆ ಅಲ್ವಾ? ಸಡನ್ ಆಗಿ ಒಂದೇ ಸಲ ನಮ್ಗೆ ಜ್ವರ ಬಂದ್ಬಿಡುತ್ತಾ? ಬರೋದಿಲ್ಲ. ಏನಾಗುತ್ತೆ, ಸಣ್ಣದಾಗಿ ಒಂದು ಕೆಮ್ಮು ಬರೋದು ಅಥವಾ ಒಂದು ನೆಗಡಿ ಆಗೋದು, ಅಲ್ಲಿಂದ ಪ್ರಾರಂಭ ಆಗುತ್ತೆ. ಆ ನಂತರ ಬರ್ತಾ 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 ಏನಾಗುತ್ತೆ, ದಿನದಿಂದ ದಿನ ದಿನ ದಿನದಿಂದ ದಿನಕ್ಕೆ ಅದು ಜಾಸ್ತಿ ಆಗ್ತಾ ಬರುತ್ತೆ. ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಸಮಸ್ಯೆಗಳೇನಾಗುತ್ತೆ ಅಂದ್ರೆ, ನಾವಿಷ್ಟು ವರ್ಷಗಳಿಂದ ನಾವು, ನೀವು ಹೇಳ್ಬೋದು, ನಾನು ಇಷ್ಟು ದಿನ ನಾನು ಮಾಡ್ತಾ ಇದ್ದೀನಿ, ಧ್ಯಾನ ಮಾಡ್ತಾ ಇದ್ದೀನಿ, ಎಲ್ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಆದ್ರೂ ನನ್ಗೆ ಸಮಸ್ಯೆಗಳು ಕಳೀತಾ ಇಲ್ಲ, ಆದ್ರೂ ನಮ್ಗೆ ಇದು ಹುಡುಕ್ತಾ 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 ನಾವು ಬರ್ತಾ ಇದೀವಿ ಅಂತ ಹೇಳಿದ್ರೆ, ಇಷ್ಟು ವರ್ಷಗಳಿಂದ ಆಗಿರ್ಬಹುದು, ಜನ್ಮಗಳಿಂದ ಆಗಿರ್ಬಹುದು, ಕರ್ಮಗಳಿಂದ ಆಗಿರಬಹುದು, ಇವೆಲ್ಲವನ್ನ ನಾವು ತಗೊಂಡ್ ಬಂದಿರ್ತೀವಲ್ಲ, ಅದೆಲ್ಲವನ್ನ ನಾವು ಕ್ಲಿಯರ್ ಮಾಡ್ಕೊಳ್ಬೇಕು, ಪ್ಯೂರಿಫೈ ಮಾಡ್ಕೊಳ್ಬೇಕು, ಕ್ಲೆನ್ಸಿಂಗ್ ಮಾಡ್ಕೊಳ್ಬೇಕು. ನಮ್ಗೆ ಮೊಬೈಲ್ ಟೆಕ್ನಿಕ್ ಗೊತ್ತು, ಸ್ಯಾಟಲೈಟ್ ಹೋಗೋ ಟೆಕ್ನಿಕ್ ಗೊತ್ತು, ಹೊಸ ಹೊಸದ್ ಎಲ್ಲಾ ಟೆಕ್ನಿಕ್ಸ್ ಗಳನ್ನ ನಾವು ಕಲ್ತ್ಕೊಳ್ತಾ ಇದೀವಿ. ಆದ್ರೆ ನಮ್ಮ ಬಾಡಿಯ ಮೆಕ್ಯಾನಿಸಮ್ ನಾವು ತಿಳ್ಕೊಳಕ್ ಆಗ್ತಾ ಇಲ್ವೇ? ನಮ್ಮ ಶರೀರಕ್ಕೆ ಏನ್ ಬೇಕು, ಅದ್ ಏನ್ ಕೇಳ್ತಾ ಇದೆ, ಅದನ್ನ ನಾವು ಡೀಪ್ ಆಗಿ ನಮ್ಮ ಆತ್ಮಜ್ಞಾನವನ್ನು ನಾವು ತಿಳ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ವೇ?
ಅಂತ ಹೇಳಿದ್ರೆ ಇದೆಲ್ಲವೂ ಕೂಡ ಏನಾಗುತ್ತೆ, ಒಂದೊಂದಾಗಿ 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 ಅದು ನಮ್ಮ ಒಂದು ಚೈನ್ ಸಿಸ್ಟಮ್ ತರ ನಮ್ಗೆ ಸಮಸ್ಯೆಗಳು ಪ್ರಾಬ್ಲಮ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಈ ನಮ್ಮ ಒಂದು ಫಿಸಿಕಲ್ ಬಾಡಿಗೆ ನಾವೇನ್ ಕೊಡ್ತೀವಿ, ಅದು ಚೆನ್ನಾಗಿರ್ಬೇಕು, ಅದು ಹೆಲ್ದಿ ಆಗಿರ್ಬೇಕು ಅಂದ್ರೆ ನಾವೇನ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ವಾಕಿಂಗ್ ಮಾಡ್ತೀವಿ, ಹೌದಲ್ವಾ? ಅದಕ್ಕೆ ಬ್ಯೂಟಿ ಆಗಿರ್ಲಿ ಅಂತ ಚೆನ್ನಾಗಿ ಕೇರ್ ಮಾಡ್ಕೊಳ್ತೀವಿ. ಇದೆಲ್ಲವನ್ನು ಕೂಡ ನಾವು ಮಾಡ್ಕೊಳ್ತಾ ಬರ್ತೀವಿ. ಹಾಗೆ ಇದು ಹೆಲ್ದಿ ಆಗಿರ್ಬೇಕು ಅಂದ್ರೆ ನಾವೇನ್ ಮಾಡ್ತೀವಿ, ಆರೋಗ್ಯವಾಗಿರ್ಬೇಕು ಅಂತ ಅದಕ್ಕೆ ಭೋಜನವನ್ನ, ಊಟವನ್ನ ಚೆನ್ನಾಗಿ ನಾವು ಅದಕ್ಕೆ ನಮ್ಮ ಈ ಒಂದು ನಮ್ಮ ಫಿಸಿಕಲ್ ಬಾಡಿಗೆ ನಾವು ಕೊಡ್ತಾ ಬರ್ತೀವಿ. ಹಾಗಾದ್ರೆ ನಮ್ಮ ಒಳಗಡೆ ಇರುವಂತಹ ಈ ಮೂಲ ಆಧಾರವಾಗಿರುವಂತಹ ಈ ಶರೀರ ನಮ್ಗೆ ಇರಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಆಧಾರ ಇದೆ ಅಲ್ವಾ? ಆ ಆಧಾರ ಸ್ತಂಭ ಯಾವುದು ಅಂತ ಹೇಳಿದ್ರೆ ಅದೇ ನಮ್ಮ ಆತ್ಮ. ಹಾಗಾದ್ರೆ ಈ ಆತ್ಮದ ಭೋಜನಕ್ಕೆ, ಈ ಆತ್ಮದ ಉನ್ನತಿಗಾಗಿ, ನಾವು ಆತ್ಮ ಜ್ಞಾನಕ್ಕಾಗಿ, ಆತ್ಮದ ಉದ್ದೇಶಕ್ಕಾಗಿ, ಆತ್ಮದ ಪರ್ಪಸ್ಗಾಗಿ ನಾವ್ ಏನ್ ಕೊಡ್ತಾ ಇದೀವಿ? ನಾವು ಬರೀ ನಾವು ಎಲ್ಲ ಏನ್ ಮಾಡ್ತಾ ಇದೀವಿ, ಬರೀ ನಮ್ಮ ಒಳ ಮೇಲ್ಗಡೆ ಕಾಣುವಂತಹ ಮೇಲ್ನೋಟಕ್ಕೆ ಮಾತ್ರ ನಾವು ಎಲ್ಲವನ್ನು ನಾವು ಅದಕ್ಕೆ ಏನೇನ್ ಬೇಕು ಎಲ್ಲವನ್ನು ಕೊಡ್ತಾ ಇದೀವಿ. ಆದ್ರೆ ನಮ್ಮ ಒಳಗಡೆ ಇರುವಂತ ಶಕ್ತಿಗೆ, ಒಳಗಡೆ ಇರುವ ಬೇಕಾಗಿರುವಂತದಕ್ಕೆ ನಾವು ಏನ್ ಕೊಡ್ತಾ ಇದೀವಿ? ನಾವು ಅದನ್ನ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ನಾವು ಅದು ಮೂಲ ಬೇರೆನೆ ನಾವು ಮರ್ತ್ಕೊಂಡ್ ಬಿಡ್ತಾ ಇದೀವಿ ನಾವು. ಹಾಗಾದ್ರೆ ಈ ಆತ್ಮದ ಭೋಜನ ಯಾವುದು? ಅದಕ್ಕೆ ಶಕ್ತಿ ಅಥವಾ ಅದರ ಶಕ್ತಿಯನ್ನು ನಾವು ತಿಳ್ಕೊಳ್ಬೇಕು. ನಾವು ಏನ್ ಮಾಡ್ಬೇಕು ಅದಕ್ಕೆ ಅಂತ ಹೇಳಿದ್ರೆ, ಮೇನ್ ಆಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ನಾವು ಆ ಪರಮಾತ್ಮನ ಅಂದ್ರೆ ಆ ಪರಮ ತತ್ವದೊಂದಿಗೆ ನಾವು ಜೊತೆಯಾಗಿರ್ಬೇಕು. ಅಂದ್ರೆ ಸರ್ವಾಂತರ್ಯಾಮಿ ಆಗಿರುವಂತ ಎಲ್ಲರಿಗೂ ಕೂಡ ಏಕವಾಗಿರುವಂತ ಪರಮತತ್ವದ ನಿಯಮವನ್ನ ನಾವು ತಿಳ್ಕೊಳ್ಬೇಕು. ಅಥವಾ ನಮ್ಗೆ ಇಷ್ಟ ಆದ್ರೆ ಭಜನೆಗಳನ್ನ ಮಾಡ್ಬೇಕು, ನಾಮಸ್ಮರಣೆಯನ್ನ ಮಾಡ್ಬೇಕು, ಧ್ಯಾನವನ್ನ ಮಾಡ್ಬೇಕು. ಇಲ್ಲಾಂದ್ರೆ ಜ್ಞಾನವ ಜ್ಞಾನದಿಂದ ನಾವು ಸಾಧನೆಯನ್ನ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಧ್ಯಾನದಿಂದ ಸ್ನಾನ ಸಾಧನೆಯನ್ನ ಮಾಡ್ಬೇಕು, ಇಲ್ಲಾಂದ್ರೆ ಭಕ್ತಿಯಿಂದ ನಾವು ಸಾಧನೆಯನ್ನ ಮಾಡ್ಕೊಳ್ಬೇಕಲ್ವಾ? ಆದ್ರೆ ನಾವು ಆ ಆ ಒಂದು ಅದನ್ನ ಬಿಟ್ಟು ನಾವು ಬೇರೆದ್ ಎಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ನಾವು. ಆದ್ರೆ ಇದು ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂತ ಒಂದು ಚೈತನ್ಯ, ಒಂದು ಪ್ರಾಣಶಕ್ತಿ ನಮ್ಮ ಒಳಗಡೆ ಇರುತ್ತೆ. ಆ ಪ್ರಾಣ ಶಕ್ತಿಯ ಎನರ್ಜಿ ಯಾವಾಗ ಕಡಿಮೆ ಆಗುತ್ತೋ ಆಗ ನಮ್ಗಳಿಗೆ ಅರಿವಿಲ್ಲದೆ ನಮ್ಗೆ ನಾವ್ ಏನೇ ಪ್ರಯತ್ನ ಪಟ್ರು ಕೂಡ ನಮ್ಗೆ ಚಾಲೆಂಜಸ್ ಗಳಿಂದ ನಾವು ಹೊರಬರೋದಕ್ಕೆ ಆಗೋದಿಲ್ಲ.
ಹೌದಲ್ವಾ? ಈ ನಾವ್ ನಮ್ಮ ಗಮನ ಎಲ್ಲ ಎಲ್ಲಿದೆ? ಈ ಬರೀ ಶರೀರವನ್ನು ನೋಡ್ಕೊಳ್ಳೋದ್ರಲ್ಲೇ ಇದೆ ನಮ್ಗೆ, ಹೌದಲ್ವಾ? ಇದು ನೋಡ್ಕೊಳ್ಳೋದಿಕ್ಕೆ ನಾ ಸರಿಯಾದ ಮಾರ್ಗದಲ್ಲಿ ತಿಳಿಸ್ಕೊಳ್ಳೋಕೆ ನಮ್ಗೆ ಡಾಕ್ಟರ್ಸ್ಗಳು, ಎಂ ಬಿ ಬಿ ಎಸ್ ಡಾಕ್ಟರ್ಸ್ಗಳೆಲ್ಲರೂ ಕೂಡ ಇದ್ದಾರೆ, ತಿಳಿದಂತವ್ರು ಎಲ್ಲರೂ ಇದ್ದಾರೆ, ಹೌದಲ್ವಾ? ಅದಕ್ಕೆ ಇಂಜೆಕ್ಷನ್ ಬೇಕಾ, ಆಪರೇಷನ್ ಮಾಡ್ಬೇಕಾ, ಎಲ್ಲವನ್ನು ಕೂಡ ಮಾಡ್ತಾರೆ. ಎಲ್ಲವನ್ನು ಕೂಡ ನಮ್ಗೆ ಜ್ಞಾನವನ್ನ ತಿಳಿಸ್ಕೊಡ್ತಾ ಬರ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ನಮ್ಮ ಈ ಒಂದು ಚೈತನ್ಯದ ಶರೀರಗಳನ್ನ, ಈ ಶಕ್ತಿಯ ಶರೀರಗಳನ್ನ ನಾವು ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ರೇಖಿಯನ್ನ ಕಲಿಬೇಕು, ಅಥವಾ ರೇಖಿ ಸಾಧಕರ ಹತ್ರ ನಾವು ನಮ್ಮ ಜ್ಞಾನವನ್ನ ನಾವು ತಿಳ್ಕೊಳ್ಬೇಕು. ನಮ್ಮ ಎನರ್ಜಿಯನ್ನ ನಾವು ಯಾವ ರೀತಿ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು ಅಂದು ಸಂಪೂರ್ಣವಾಗಿ ನಾವು ತಿಳ್ಕೊಳ್ತಾ ಬರ್ಬೇಕು. ಇದು ಯಾವ್ದು ಬೇಸಿಕ್ ಆಗಿ ನಮ್ಗೆ ಗೊತ್ತಿಲ್ಲ ಅಂದ್ರೆ ಏನಾಗತ್ತೆ? ನಾವು ಪ್ರತಿ ಸಲ ಯಾವಾಗ್ಲೂ ಕೂಡ ನಾವೇನ್ ಮಾಡ್ಬೇಕಾಗತ್ತೆ, ಬೇರೆಯವ್ರ ಮೇಲೆ ನಾವು ಅವಲಂಬಿತವಾಗಿರ್ಬೇಕಾಗತ್ತೆ. ಈ ಒಂದು ಎನರ್ಜಿಯ ಸೆಂಟರ್, ಶರೀರ ಅಂತಂದ್ರೆ ಏನು, ಹೌದಲ್ವಾ? ಈ ಎನರ್ಜಿ ಸೆಂಟರ್ಸ್ಗಳು ಅಂತಂದ್ರೆ ಏನು, ಹಾಗಾದ್ರೆ ಪ್ರಾಣಶಕ್ತಿ ಅಂತಂದ್ರೆ ಏನು? ಈ ಶರೀರ ಅಂತೇಳಿ ನಮ್ಮ ಕಾಣುವಂತ ಶರೀರ ಅಲ್ಲ, ಈ ಶರೀರದಲ್ಲಿರುವಂತ ಒಂದು ಚೈತನ್ಯ ಶಕ್ತಿಯನ್ನ ನಾವು ಆಭಾಮಂಡಲ ಅಂತೇಳಿ ನಾವು ಕರಿತೀವಿ. ತನ್ನದೇ ಆದಂತ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ನಮ್ಮ ಶರೀರ ಹೊಂದಿರುತ್ತೆ. ಈ ಒಂದು ಶಕ್ತಿಯನ್ನ ಇದ್ರ ಏನ್ ಮಾಡ್ಬೇಕು ನಾವು, ಜಾ ದಿನದಿಂದ ದಿನಕ್ಕೆ ಜಾಸ್ತಿ ಮಾಡ್ಕೊಳ್ಬೇಕು. ಆದ್ರೆ ನಾವೇನ್ ಮಾಡ್ತಾ ಇದೀವಿ ನೋಡಿ, ಅದು ಒಂದು ನಮ್ಗೆ ರಕ್ಷಣಾ ಕವಚ ಇದ್ದಾಗೆ, ಸುರಕ್ಷಾ ಕವಚ ಇದ್ದಾಗೆ. ಅದನ್ನ ನಾವೇನ್ ಮಾಡ್ಕೊಳ್ತಾ ಇದೀವಿ, ನಾವೊಂದು ಒಂದು ಸಾವಿರಾರು ಕೋಟಿಗಳನ್ನ ಕಟ್ಟಿ ನಾವು ಮನೆಯನ್ನ ಕಟ್ಟಿಸ್ತೀವಿ ನಾವು, ಹೌದಲ್ವಾ? ಏನೇನ್ ಬೇಕು, ಇಂಟೀರಿಯರ್ ಡೆಕೋರೇಷನ್ ಬೇಕಾ, ಔಟರ್ ಡೆಕೋರೇಷನ್ಸ್ ಬೇಕಾ, ಅದು ಸ ಯಾವ ರೀತಿ ಪ್ಲಾನ್ ಬೇಕು, ಎವ್ರಿಥಿಂಗ್ ಎಲ್ಲವನ್ನು ಕೂಡ ಪ್ರಾಪರ್ ಆಗಿ ನಾವು ಮಾಡ್ಸಿರ್ತೀವಿ. ಅದಕ್ಕೆ ಒಂದು ಪವರ್ ಕನೆಕ್ಷನ್ನೇ ಮನೆಗೆ ಕೊಟ್ಟಿಲ್ಲ ಅಂತಂದ್ರೆ ಅಲ್ಲಿ ಬೆಳಕು ಬರುತ್ತಾ? ನೀವ್ ಎಷ್ಟೇ ಕೋಟಿ ಕೊಟ್ಟು ಕೊಟ್ಟಿದ್ರು ಕೂಡ, ಹೌದಲ್ವಾ? ಆ ಬೆಳಕು ಅನ್ನೋ ಒಂದು ಪವರ್ ಅನ್ನು ನಾವು ಕನೆಕ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಆ ಮನೆಯ ಕತ್ತಲಲ್ಲಿ ಅಂಧಕಾರದಲ್ಲಿ ಇರುತ್ತೆ ವಿನಃ ಅದು ಬೆಳಕಿನ ತುಂಬಿರುತ್ತಾ? ಅದು ಸಾಧ್ಯವೇ ಇಲ್ಲ. ಹಾಗೆ ಆ ಬೆಳಕನ್ನ ನಮ್ಮ ಶರೀರಕ್ಕೆ ನಮ್ಮನ್ನ ಒಂದು ಪ್ರೊಟೆಕ್ಷನ್ ಅನ್ನ ಮಾಡುವಂತದ್ದು ಯಾವುದು ಅಂತ ಹೇಳಿದ್ರೆ ನಮ್ಮ ಆಭಾಮಂಡಲ. ಈ ಆಭಾಮಂಡಲ ಎಲ್ಲಿಗೆ ಕನೆಕ್ಷನ್ ಆಗಿರುತ್ತೆ ಅಂತ ಹೇಳಿದ್ರೆ ಅದು ಸಿಂಪಲ್ ಆಗಿ ನಾವ್ ಹೇಳ್ಬೋದು ಅಂತ ಹೇಳಿದ್ರೆ ನಮ್ಮ ಬ್ರೀತಿಂಗ್. ನಮ್ಮ ಬ್ರೀತಿಂಗ್, ನಾವು ಉಸಿರ ಉಸಿರು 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 ಧ್ಯಾನವನ್ನ ನಾವು ಮಾಡಿದಾಗ, ನಮ್ಮ ಉಸಿರಿನ ಕಡೆಗೆ ನಾವು ಗಮನವನ್ನ ತಂದಾಗ ನಮ್ಗೇನಾಗುತ್ತೆ, ಇಡ ಮತ್ತೆ ಪಿಂಗಳಗಳ ನಾಡಿಗಳು ಸುಷುಮ್ ಸುಷುಮ್ನ ನಾಡಿಗೆ ಕನೆಕ್ಷನ್ ಆಗುತ್ತೆ. ಮೇನ್ ಆಗಿ ಇಲ್ಲಿಂದ ಕನೆಕ್ಟ್ ಆಗಿರುವಂತದ್ದು ಈ ನಾಡಿಗೆ ಕನೆಕ್ಟ್ ಆಗುತ್ತೆ. ಇದು ಎಲ್ಲಿ ಕನೆಕ್ಟ್ ಆಗಿರುತ್ತೆ ಮುಖ್ಯವಾಗಿ ನಮ್ಮ ಏಳು ಶಕ್ತಿಯ ಕೇಂದ್ರಗಳು ಬರುತ್ತೆ ನಮ್ಮ ಶರೀರದಲ್ಲಿ. ನಾಡಿಯ ಗುಚ್ಛಗಳು ಅಂತ ಕೇಳ್ತಾರೆ ಅದನ್ನ, ಕಾಣಿಸಲ್ಲ ನಮ್ಮ ಕಣ್ಣಿಗೆ ಅದು. ಸೈಂಟಿಫಿಕಲ್ಲೂ ಕೂಡ ಚಕ್ರಗಳಿದೆಯಾ ಅಂತ ಹೇಳಿದ್ರೆ ನಂಬಲ್ಲ ಅವರು. ಅಲ್ಲಿರೋದು ನಾಡಿಯ ಗುಚ್ಛಗಳು ಅಂತ ಹೇಳ್ತಾರೆ ಅದನ್ನ. ಅಂದ್ರೆ ನಾಡಿಗಳಿಂದ ಆಗಿರುವಂತ ಒಂದು ಗುಂಪಿರುತ್ತೆ ಅದು. ಅದನ್ನ ನಾವೇನ್ ಹೇಳ್ತೀವಿ? ನಾಡಿಗಳು ಅಥವಾ ನಾಡಿ ಗುಚ್ಛಗಳು, ಚಕ್ರಗಳು ಅಂತೇಳಿ ನಾವು ಕರಿತೀವಿ. ನಮ್ಮ ಶರೀರದಲ್ಲಿ ಏಳು ಚಕ್ರಗಳಿರುತ್ತೆ. ಯಾವ್ಯಾವ್ದು ಅಂತ ಹೇಳಿದ್ರೆ, ಬೇಸಾಗಿ ನಮ್ಮ ಬೆನ್ನು ಮೂಳೆಯ ಕೊನೆಯ ಭಾಗದಲ್ಲಿ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಮೂಲಾಧಾರ ಚಕ್ರ. ಅದರಿಂದ ಒಂದು ಮೂರು ನಾಲ್ಕು ಬೆರಳು ಮೇಲ್ಗಡೆ ಬರುವಂತದ್ದು ಅಂದ್ರೆ ನಮ್ಮ ಸೆಕ್ಷುವಲ್ ಆರ್ಗನ್ ಹತ್ರ ಬರುವಂತದ್ದು ಯಾವುದು ಅಂದ್ರೆ ಸ್ವಾಧಿಷ್ಠಾನ ಚಕ್ರ. ಅದರಿಂದ ಮೇಲ್ಗಡೆ ಬರುವಂತದ್ದು ನಮ್ಮ ನಾಭಿ ಹತ್ರ ಬರುವುದು ಮೂ ಮಣಿಪುರ ಚಕ್ರ. ಅಲ್ಲಿಂದ ಮೇಲ್ಗಡೆ ಹೋದ ತಕ್ಷಣ ಬರುವುದು ನಮ್ಮ ಹೃದಯದಲ್ಲಿ ನಮ್ಮ ಹೃದಯ ಚಕ್ರ. ಎಕ್ಸಾಕ್ಟ್ ಆಗಿ ಅಲ್ಲೇ ಇರುತ್ತಾ ಅಂದ್ರೆ ಸ್ವಲ್ಪ ಅಕ್ಕಪಕ್ಕದಲ್ಲಿ ಆ ನಾಡಿಗಳಲ್ಲಿ ಬರುತ್ತೆ ಅದು. ಅದನ್ನ ಹೃದಯ ಚಕ್ರ ಅಂತೇಳಿ ನಾವು ಕರಿತೀವಿ. ಅಲ್ಲಿಂದ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ವಿಶುದ್ಧಿ, ನಮ್ಮ ಗಂಟಲಿನಲ್ಲಿ ಬರುವಂತದ್ದು ವಿಶುದ್ಧಿ ಚಕ್ರ. ಅದಾದ ನಂತರ ನಮ್ಮ ಕಣ್ಣಿನಲ್ಲಿ ಮೂರನೇ ಆಗ್ನೇಯ ಅಂದ್ರೆ ನಮ್ಮ ಎರಡು ಐಬ್ರೋಗಳ ಮಧ್ಯದಲ್ಲಿ ಬರುವಂತದ್ದು ಆಜ್ಞಾ ಚಕ್ರ. ಅದಾದ ನಂತರ ಬರೋದು ನಮ್ಮ ನೆತ್ತಿಯ ಮೇಲೆ ಸಹಸ್ರಾರ ಚಕ್ರ. ನೋಡಿ, ಈ ಮೂರು ಇಡ ಪಿಂಗಲ ಸುಷುಮ್ನ ಈ ಏಳು ಚಕ್ರಗಳಿಗೆ ಕನೆಕ್ಷನ್ ಆಗಿರುತ್ತೆ. ಈ ಏಳು ಚಕ್ರಗಳು ಎಲ್ಲಿಗೆ ಕನೆಕ್ಷನ್ ಆಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಈ ಒಂದು ಐದು ಪಂಚಕೋಶಗಳ ಶರೀರಗಳಿಗೆ ಕನೆಕ್ಷನ್ ಆಗಿರುತ್ತೆ. ಈ ಪಂಚಕೋಶಗಳು ಎಲ್ಲಿ ಕನೆಕ್ಷನ್ ಆಗಿರುತ್ತೆ? ನಮ್ಮ ಆಭಾ ಮಂಡಲಕ್ಕೆ ಕನೆಕ್ಷನ್ ಆಗಿರುತ್ತೆ. ಎಷ್ಟು ಸೊಗಸಾಗಿ, ಎಷ್ಟು ನೋಡಿ, ಎಷ್ಟು ಅದ್ಭುತವಾಗಿ ಈ ಒಂದು ಶರೀರದ ಸ್ಟ್ರಕ್ಚರ್ ಗಳನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿ. ಮೇನ್ ಆಗಿ ನಾವು ಈ ಬ್ರೀತಿಂಗ್ ಅನ್ನ ನಾವು ಕಂಟ್ರೋಲ್ ಮಾಡ್ಕೊಂಡು ಈ ಬ್ರೀತಿಂಗ್ ಮುಖಾಂತರ ನಾವು ಉಸಿರಿನ ಮುಖಾಂತರ ನಾವು ಧ್ಯಾನವನ್ನ ಮಾಡಿದಾಗ ಆಟೋಮ್ಯಾಟಿಕಲಿ ನಮ್ಮ ಆಭಾ ಮಂಡಲ ಎಲ್ಲವೂ ಕೂಡ ಕನೆಕ್ಷನ್ ಆಗುತ್ತೆ. ಈ ಐದು ಚಕ್ರಗಳು ಎಲ್ಲಿಗಿರುತ್ತೆ? ಸಾರಿ, ಈ ಐದು ಆ ಶರೀರಗಳು ಎಲ್ಲಿಗೆ ಕನೆಕ್ಟ್ ನೋಡಿ, ಟೋಟಲ್ ಆಗಿ ಎಲ್ಲವೂ ಕೂಡ ಸೇರಿ ಎಲ್ಲಿ ಅಂದ್ರೆ ಈ ಮೂರು ನಾಡಿಗಳು, ಈ ಏಳು ಚಕ್ರಗಳು ಎಪ್ಪತ್ತೆರಡು ಸಾವಿರ ನಾಡಿಗಳಿಗೆ ಕನೆಕ್ಷನ್ ಆಗಿರುತ್ತೆ. ಈಗ ನೀವು ನೋಡಿರ್ಬೋದು, ನಿಮ್ಮ ಮನೆ ಎಲ್ಲಾ ಕಡೆ ಇರುತ್ತೆ. ನಮ್ಮ ಮನೆಯಲ್ಲಿ ಹೇಗಿರುತ್ತೆ? ಒಂದ್ ಕಡೆ ಅಡಿಗೆ ಮನೆ ಇರುತ್ತೆ, ದೇವ್ರ ಮನೆ ಇರುತ್ತೆ, ಆ ಬೆಡ್ರೂಮ್ ಇರುತ್ತೆ, ಲಿವಿಂಗ್ ಏರಿಯಾ ಇರುತ್ತೆ, ಸ್ಟಡಿ ರೂಮ್ ಇರುತ್ತೆ, ಸ್ಟೋರೇಜ್ ರೂಮ್ಗಳಿರುತ್ತೆ. ಇದೆಲ್ಲಾ ಲೈಟ್ಗಳ ಕನೆಕ್ಷನ್ ನಾವೇನ್ ಮಾಡಿರ್ತೀವಿ? ನಾವು ಮೇನ್ ಸ್ವಿಚ್ಗೆ ನಾವು ಕನೆಕ್ಷನ್ ಮಾಡಿರ್ತೀವಿ.
ಮೇನ್ ಸ್ವಿಚ್ ಅನ್ನ ಆಫ್ ಮಾಡಿದ ತಕ್ಷಣ ಏನಾಗುತ್ತೆ? ಇಡೀ ಮನೆ ಎಲ್ಲ ಬೆಳಕು ಆಫ್ ಆಗುತ್ತೆ. ಆ ಮೇನ್ ಸ್ವಿಚ್ ಅನ್ನ ಆನ್ ಮಾಡಿದ್ರೆ ಯಾವ್ಯಾವ್ದನ್ ಬೇಕು ನಾವು ಆ ರೂಮ್ ಒಂದು ಲೈಟ್ ಗಳನ್ನ ನಾವು ಆನ್ ಮಾಡ್ಕೊಳ್ಬಹುದು. ಹಾಗೆ ನಮ್ಮ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ ನಾವು ಶುದ್ಧಿಯಾಗಿ ಇಟ್ಕೊಳ್ಬೇಕು ಅಥವಾ ಅದರ ಎನರ್ಜಿಯನ್ನ ನಾವು ಕಾಪಾಡ್ಕೊಳ್ಬೇಕು ಅಂದ್ರೆ ನಾವು ಏಳು ಚಕ್ರಗಳ ಕಡೆಗೆ ನಾವು ಕ್ಲೆನ್ಸ್ ಅದನ್ನ ನಾವು ನೋಡ್ಕೊಳ್ತಾ ಬರ್ಬೇಕು. ಯಾವಾಗ ಈ ಈ ಎಲ್ಲ ಚಕ್ರಗಳಾಗಿರ್ಬಹುದು, ಈ ಎನರ್ಜಿ ಸೆಂಟರ್ಸ್ ಗಳಾಗಿರ್ಬಹುದು, ಇವೆಲ್ಲವನ್ನು ನಾವು ಪ್ರೊಟೆಕ್ಷನ್ ಮಾಡ್ಕೊಳ್ತಾ ಬರ್ತೀವೋ ಆಗ ನಮ್ಗೆ ಏನಾಗುತ್ತೆ ಅಂದ್ರೆ ತನಗೆ ತಾನೇ ಆಭಾ ಮಂಡಲ ತನ್ನ ಎನರ್ಜಿಯನ್ನ ಅದು ಪ್ರೊಟೆಕ್ಷನ್ ಮಾಡ್ಕೊಳ್ಳುತ್ತೆ. ಯಾವುದೇ ನಕಾರಾತ್ಮಕ ಎನರ್ಜಿಗಳು ಬರ್ಲಿ ಅದು ನಮ್ಮನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಧ್ಯಾನವನ್ನ ನಾವು ಮಾಡ್ತಾ ಬರ್ಬೇಕಾಗತ್ತೆ. ಅದಕ್ಕೆ ಹೇಳುದು, ಈ ಮೇನ್ ಆಗಿರುವಂತ ನಮ್ಮ ಶರೀರದಲ್ಲಿರುವಂತಹ ಈ ಏಳು ಶಕ್ತಿಯ ಕೇಂದ್ರಗಳನ್ನ ನಾವು ಅಲ್ಲಿರುವಂತ ಶಕ್ತಿಯನ್ನ, ಇದೇನ್ ಹೇಳಿದೆ ಅಂದ್ರೆ ಈಗ ನಾವು ಶಕ್ತಿ ಅಂತ ಏನ್ ಅನ್ಕೊಂಡ್ಬಿಡ್ತೀವಿ, ಈ ಪ್ರಾಣ ಹರಿತಾ ಇದೆ ಅಂತ, ಈಗ ರಕ್ತ ಹರಿಯುತ್ತಲ್ವಾ, ರಕ್ತ ಹರಿದ ಹಾಗೆ ಅಂತ ಅನ್ಕೊಂಡ್ಬಿಡ್ತೀವಿ ನಾವು. ಆ ರಕ್ತದ ನಾಡಿಗಳಲ್ಲ, ನಮ್ಮ ಶರೀರದ ಒಳಗಡೆ ಒಂದು ಪ್ರಾಣ, ಒಂದು ಚೈತನ್ಯ ಹರಿಯುವಂತೆ ಇರುತ್ತೆ. ಅದನ್ನೇ ಪ್ರಾಣ ಶಕ್ತಿ ಅಂತ ಕರೆಯೋದು ನಾವು. ಆ ಪ್ರಾಣ ಶಕ್ತಿಯನ್ನ, ಆ ಎನರ್ಜಿಯನ್ನ ನಾವೇನ್ ಮಾಡ್ಬೇಕು, ನಾವು ಯಾವಾಗ್ಲೂ ಉನ್ನತ ಸ್ಥಿತಿಯಲ್ಲಿ ನಾವು ಇಟ್ಕೊಳ್ಬೇಕಾಗತ್ತೆ ಅದನ್ನ. ಹಾಗಾಗಿ ನಮ್ಗೆ ಈ ಚಕ್ರಗಳನ್ನ ನಾವು ತುಂಬಾ ನಾವು ಯಾವಾಗ್ಲೂ ಗಮನವನ್ನ ಇಟ್ಕೊಳ್ಬೇಕು. ನಾವು ಈ ಚಕ್ರಗಳು ತುಂಬಾ ನಮ್ಗೆ ಇಂಪಾರ್ಟೆನ್ಸ್ ಆಗತ್ತೆ. ಮೇನ್ ಆಗಿದಾವೆ ಈ ಏಳು ಚಕ್ರಗಳನ್ನ ನಾವು ಪ್ರಾಪರ್ ಆಗಿ ಅದ್ರ ಎನರ್ಜಿಯನ್ನ ನಾವು ಕಾಪಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ, ಅದ್ರ ಕಡೆ ನಾವು ಗಮನವನ್ನ ಕೊಡ್ತಾ ಬಂತು ಅಂತ ಹೇಳಿದ್ರೆ, ಈ ಏಳು ಚಕ್ರಗಳು ತುಂಬಾ ಎಲ್ಲಾ ಒಂದು ಮೂಲಕ್ಕೂ ಈ ಏಳು ಚಕ್ರಗಳೇ ನಮ್ಮನ್ನ ಕರ್ಕೊಂಡು ಹೋಗುವಂತದ್ದು. ಈ ಏಳು ಚಕ್ರಗಳನ್ನ ನಾವು ರೆಡಿ ಮಾಡ್ಕೊಳ್ತಾ ಬಂದು ಅಂದ್ರೆ ನಮ್ಮ ದೇಹದಲ್ಲಿರುವಂತ ಎಪ್ಪತ್ತೆರಡು ಸಾವಿರ ನಾಡಿಗಳು ಎನರ್ಜಿ ತುಂಬಿರುತ್ತೆ. ಈ ಎಪ್ಪತ್ತೆರಡು ಸಾವಿರ ನಾಡಿಗಳು ಎನರ್ಜಿ ತುಂಬಿತ್ತು ಅಂದ್ರೆ ನಮ್ಮ ಐದು ಪಂಚಕೋಶಗಳಾಗಿರ್ಬಹುದು, ನಮ್ಮ ಆಭಾ ಮಂಡಲಗಳಾಗಿರ್ಬಹುದು, ಎಲ್ಲವೂ ಕೂಡ ಚೈತನ್ಯಮಯವಾಗಿರುತ್ತೆ. ಆಗ ನಾವು ಒಂದೊಂದಾಗಿ ಒಂದೊಂದಾಗಿ ನಾವು ಕನೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಮ್ಮ ಸಮಸ್ಯೆಗಳು ಯಾವುದೇ ಇರ್ಲಿ ಕೂಡ, ಯಾವುದೇ ರೀತಿ ಚಾಲೆಂಜಸ್ ಗಳಿದ್ರು ಕೂಡ ನಾವು ಅದನ್ನ ಓವರ್ ಓವರ್ಕಮ್ ಮಾಡ್ಕೊಳ್ಳೋದಕ್ಕೆ ನಾವು ಅಭ್ಯಾಸವನ್ನ ಮಾಡ್ತಾ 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 ನಮ್ಮಲ್ಲಿ ಪರಿವರ್ತನೆ ಆಗ್ತಾ ಬರುತ್ತೆ. ಹಾಗಾದ್ರೆ ಈ ಈ ಚಕ್ರಗಳು ಅದಕ್ಕೆ ಒಂದು ಬೀಜ ಮಂತ್ರಗಳಿರುತ್ತೆ, ಅದಕ್ಕೆ ಬಣ್ಣ ಕೂಡ ಇರುತ್ತೆ. ಅದ್ ಯಾವ್ಯಾವ್ದು ಅಂತ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಬರುವಂತದ್ದು ಯಾವುದು ಅಂದ್ರೆ ಮೂಲಾಧಾರ ಚಕ್ರ. ಈ ಮೂಲಾಧಾರ ಚಕ್ರದಲ್ಲಿ ಯಾವ ಬಣ್ಣದಲ್ಲಿ ಇರುತ್ತೆ ಅಂದ್ರೆ ಕೆಂಪು ಬಣ್ಣದಲ್ಲಿ ಇರುತ್ತೆ. ಇದರ ಬೀಜ ಮಂತ್ರ ಏನು? ಅದನ್ನ ಲಂ, ಎಲ್ ಎ ಎಂ ಅಂತ ಹೇಳಿ ಕರಿತೀವಿ ನಾವು, ಲಂಕಾರ ಅಂತ. ಸೆಕೆಂಡ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಸ್ವಾಧಿಷ್ಠಾನ ಚಕ್ರ. ಇದರ ಬಣ್ಣ ಯಾವುದು ಅಂದ್ರೆ ಕೇಸರಿಯ ಬಣ್ಣ. ಸೊ ಇದರ ಬೀಜ ಮಂತ್ರ ಯಾವುದು ಅಂದ್ರೆ ವಿ ಎ ಎಂ ವಂ ಅಂತೇಳಿ ನಾವು ಕರಿತೀವಿ, ವಂಕಾರ. ನಂತರ ಬರುವುದು ನಮ್ಮ ನಾಭಿ ಹತ್ರ ಬರುತ್ತೆ ಮಣಿಪುರ ಚಕ್ರ. ಸೊ ಇದರ ಬಣ್ಣ ಯಾವ ಬಣ್ಣದಲ್ಲಿ ಇರುತ್ತೆ? ಹಳದಿಯ ಬಣ್ಣ. ಇದರ ಬೀಜ ಮಂತ್ರ ರಂಕಾರ, ಆರ್ ಎ ಎಂ ರಮ್ ಅಂತೇಳಿ ಕರೀತಾರೆ. ಆ ನಂತರ ನಮ್ಮ ಹೃದಯದಲ್ಲಿ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಅನಾಹತ ಚಕ್ರ. ಇದರ ಬಣ್ಣ ಹಸಿರು ಬಣ್ಣ. ಇದರ ಬೀಜ ಮಂತ್ರ ಯಂಕಾರ. ನೆಕ್ಸ್ಟ್ ಬರೋದು ವಿಶುದ್ಧಿ ಚಕ್ರ. ವಿಶುದ್ಧಿ ಚಕ್ರದಲ್ಲಿರುವಂತಹ ಬೀಜ ಬಣ್ಣ ಯಾವುದು ಅಂದ್ರೆ ತಿಳಿ ನೀಲಿ, ಆಕಾಶ ನೀಲಿಯ ಬಣ್ಣ, ಹಂಕಾರ. ಆಗ್ನೇಯ ಚಕ್ರದಲ್ಲಿ ಬರುವಂತದ್ದು ಅದರ ಬಣ್ಣ ಯಾವುದು ಅಂದ್ರೆ ಕಡು ನೀಲಿ. ಅದರ ಬೀಜ ಮಂತ್ರ ಓಂಕಾರ. ನೆಕ್ಸ್ಟ್ ಲಾಸ್ಟ್ ಆಗಿ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಸಹಸ್ರಾರ ಚಕ್ರ. ಅದರ ಬಣ್ಣ ಯಾವ ಕಣ್ ಬಣ್ಣದಲ್ಲಿ ಇರುತ್ತೆ ಅಂತ ಹೇಳಿದ್ರೆ ನೇರಳೆಯ ಬಣ್ಣ ಇರುತ್ತೆ. ಅಂದ್ರೆ ಇದನ್ನ ಟೋಟಲ್ ಆಗಿ ಇದನ್ನ ವಿಬ್ಗಯಾರ್ ಅಂತ ಕರೀತಾರೆ. ಕೆಳಗಡೆಯಿಂದ ನಾವು ಹೋದ್ರೆ ವಿಬ್ಗಯಾರ್ ಅಂತ. ಆರ್ ಅಂದ್ರೆ ರೆಡ್, ಆರೆಂಜ್, ಗ್ರೀನ್, ಬ್ಲೂ, ಹಾಗೆ ಎಲ್ಲ ಎಲ್ಲ ಬಣ್ಣಗಳು ಕೂಡ ಬರುತ್ತೆ ಅದ್ರಲ್ಲಿ. ಲಾಸ್ಟ್ ಬರೋದು ಯಾವ್ದಂದ್ರೆ ವೈಲೆಟ್ ಬಣ್ಣ ಬರುತ್ತೆ. ಸೊ ಟೋಟಲ್ ಆಗಿ ನಾವು ಏನು ಏಳು ಚಕ್ರಗಳು ಅಂತ ಹೇಳಿ ಏಳು ಬಣ್ಣಗಳು ಅಂತ ಹೇಳ್ತೀವಲ್ಲ, ಆ ಏಳು ಬಣ್ಣಗಳು ಕೂಡ ನಮ್ಮ ಚಕ್ರಗಳಲ್ಲೇ ಇರುವಂತದ್ದು. ಸೊ ಈ ಚಕ್ರಗಳನ್ನೇ ಈಗ ಇದಕ್ಕೆ ಸಂಬಂಧಪಟ್ಟಾಗೆ ನಾವೇನ್ ಮಾಡ್ಬೇಕು, ಧ್ಯಾನವನ್ನು ನಾವು ಚಕ್ರಗಳ ಧ್ಯಾನ ಅಂತೇಳಿ ಬರಬೇಕು. ಅಂದ್ರೆ ಈ ಬೀಜ ಮಂತ್ರಗಳನ್ನ ನಾವೇನ್ ಮಾಡ್ಬೇಕು, ಅದ್ರ ಏನೇನ್ ಕೊಟ್ಟಿದೀವಲ್ಲ ಆ ಬೀಜ ಮಂತ್ರಗಳನ್ನ ಹೇಳ್ತಾ ನಾವು ನಮ್ಮ ಗಮನವನ್ನ ನಾವು ಅಲ್ಲಿಗೆ ನೋಡ್ಕೊಳ್ತಾ ಬಂದಾಗ ನಾವು ಚಕ್ರ ಧ್ಯಾನವನ್ನ ನಾವು ಮಾಡ್ಬೇಕು. ನಾವು ಯಾಕೆ ಈ ಚಕ್ರ ಧ್ಯಾನವನ್ನ ಮಾಡ್ಬೇಕು, ಹೌದಲ್ವಾ? ಯಾಕೆ ನಾವು ಧ್ಯಾನ ಮಾಡ್ಬೇಕು? ಚಕ್ರಗಳಿಗೇನೆ ಧ್ಯಾನ ಯಾಕೆ ಮಾಡ್ಬೇಕು ನಾವು? ಯಾಕೆ ಅಂತ ಹೇಳಿದ್ರೆ ಇದು ಬೀಗದ ಕೈ ಇದ್ದ ಹಾಗೆ. ಇದನ್ನ ನಾವು ಸರಿಯಾಗಿ ಇಟ್ಕೊಂಡ್ರೆ ಎಲ್ಲಾ ಏನಾಗುತ್ತೆ, ನಮ್ಮ ಆಭಾ ಮಂಡಲ, ನಮ್ಮ ಎನರ್ಜಿನೇ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿ ಪ್ರಾಪರ್ ಆಗಿ ಕೆಲಸ ಮಾಡ್ತವೆ ಎಲ್ಲಾನು ಕೂಡ.
ಈ ಒಂದು ಮೂಲಾಧಾರ ಚಕ್ರ ಎಲ್ಲಿರುತ್ತೆ ನಿಮ್ಗೆ ಗೊತ್ತಿದೆ, ನಾನು ಆಲ್ರೆಡಿ ಆಗ್ಲೇ ಹೇಳ್ದೆ ನಿಮ್ಗೆ. ಎಲ್ಲಿ ಬರುತ್ತೆ ನಮ್ಗೆ ಅಂತ ಹೇಳಿದ್ರೆ ನಮ್ಮ ಬೆನ್ನು ಮೂಳೆಯ ಕೊನೆಯ ಭಾಗ ಎಲ್ಲಿರುತ್ತಲ್ಲ ಆ ಒಂದು ಭಾಗ, ಅಂದ್ರೆ ಆ ಸೆಂಟರ್ ಅಲ್ಲಿ ಮಧ್ಯದಲ್ಲಿ ಅಲ್ಲಿ ನಮ್ಗೆ ಈ ಮೂಲಾಧಾರ ಚಕ್ರ ಬರುತ್ತೆ. ಅಂದ್ರೆ ಇದು ಮೂತ್ರ ಜನಕಾಂಗದ ಗ್ರಂಥಿ ಇರುತ್ತಲ್ಲ ಅಲ್ಲಿ ಆ ಭಾಗದಲ್ಲಿ ಇದು ಬರುವಂತದ್ದು. ಇದ್ರ ಬಣ್ಣ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ. ಇದು ಬ್ಯಾಲೆನ್ಸ್ ಆಗಿಲ್ಲ, ಇಂಬ್ಯಾಲೆನ್ಸ್ ಆಗಿದೆ ಅಂತಂದಾಗ ಏನಾಗುತ್ತೆ ನಮ್ಗೆ, ನಮ್ಮ ಜೀವನದಲ್ಲಿ ಒಂದು ಭಯ ಇರುತ್ತೆ, ಯಾವುದೇ ರೀತಿ ಅನಿಶ್ಚಿತತೆಗಳಿರುತ್ತೆ, ಆತಂಕ, ಸ್ಟೆಬಿಲಿಟಿಗಳಿರಲ್ಲ ನಮ್ಗೆ, ಯಾವುದೇ ಕೆಲ್ಸಗಳು ಮಾಡೋಕ್ಕೂ ಕೂಡ ನಮ್ಗೆ ನಿರಾಸಕ್ತಿ ಆಗ್ತಾ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ, ಇದು ಚೆನ್ನಾಗ್ ಕೆಲ್ಸ ಮಾಡ್ತಾ ಇದೆ ಅಂತಂದಾಗ ಏನಾಗುತ್ತೆ, ಇದು ಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದಾಗ ನಮ್ಮಲ್ಲಿ ಏನಾಗುತ್ತೆ, ಒಂದು ದೈಹಿಕವಾದಂತ ಶಕ್ತಿ ಇರುತ್ತೆ ನಮ್ಗೆ, ಧೈರ್ಯ ಇರುತ್ತೆ, ಭದ್ರತೆಯಿಂದ ನಾವು ಕೆಲಸವನ್ನ ಮಾಡ್ತೀವಿ, ಸ್ಥಿರತೆ ಇರುತ್ತೆ ನಮ್ಮ ಜೀವನದಲ್ಲಿ, ಶಕ್ತಿ ಇರುತ್ತೆ, ಉಲ್ಲಾಸ ಉತ್ಸಾಹದಿಂದ ನಾವು ಜೀವನದಲ್ಲಿ ನಾವು ಕೆಲಸಗಳನ್ನು ನಾವು ಮಾಡೋದಕ್ಕೆ ಸಹಾಯಕಾರಿಯಾಗಿರುವಂತದ್ದು. ಹೆಲ್ತ್ ಇಶ್ಯೂಸ್ಗಳು ಏನೇನ್ ಬರ್ಬೋದು ಇದಕ್ಕೆ ಅಂತ ಹೇಳಿದ್ರೆ, ಅಂದ್ರೆ ಮೂಳೆಗೆ ರಿಲೇಟೆಡ್ ಆಗಿರುವಂತದ್ದು, ಕಾಲುಗಳ ಸಮಸ್ಯೆಗಳಾಗಿರ್ಬೋದು, ಬೆನ್ನು ನೋವುಗಳಾಗಿರ್ಬೋದು, ಸ್ಥೂಲಕಾಯಗಳಾಗಿರ್ಬೋದು, ಸಮ ಕೆಲವೊಮ್ಮೆ ಪೈಲ್ಸ್ಗೆ ರಿಲೇಟೆಡ್ ಮತ್ತೆ ಮಲಬದ್ಧತೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳೆಲ್ಲವೂ ಕೂಡ ಬರುವಂತದ್ದಾಗಿರುತ್ತೆ. ಯಾವಾಗ ಅಂತ ಹೇಳಿದ್ರೆ ನಮ್ಮ ಈ ಒಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗ ನಾವೇನ್ ಮಾಡ್ತೀವಿ, ಇದು ನಾವು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕು. ನಾವು ನಾವೇನ್ ಬರೀ ಸಮಸ್ಯೆಗಳ ಕಡೆ ಕಡೆಗೆ ನಾವು ಯೋಚನೆ ಮಾಡ್ತಾ ಇರ್ತೀವಿ, ಸೊಲ್ಯೂಷನ್ಸ್ ಕಡೆಗೆ ನಾವು ಥಿಂಕ್ ಮಾಡ್ಬೇಕಲ್ವಾ. ಇದು ನೋಡಿ, ಇದಿಷ್ಟು ಮೂಲವಾದ ಅದು ಸಮತೋಲನವಾಗಿದ್ದಾಗ ಹೇಗಾಗುತ್ತೆ, ಅದು ಅಸಮತೋಲನವಾದಾಗ ಯಾವ ರೀತಿ ಇರುತ್ತೆ, ಹೆಲ್ತ್ ಇಶ್ಯೂಸ್ಗಳು ನಮ್ಗೆ ಯಾವ್ಯಾವ್ದು ಬರುತ್ತೆ ಅನ್ನೋದು ನಮ್ಗೆ ನಮ್ಮ ಮೂಲಾಧಾರ ಚಕ್ರದಿಂದ ನಮ್ಗೆ ತಿಳಿಯುವಂಥದ್ದು. ಮೇನ್ ಆಗಿ ಎಲ್ಲದಕ್ಕೂ ಮೂಲ ಫೌಂಡೇಶನ್, ಮೂಲ ಆಧಾರ ಸ್ತಂಭ ಯಾವುದು ಅಂತ ಹೇಳಿದ್ರೆ ನಮ್ಮ ಈ ಮೂಲಾಧಾರ ಚಕ್ರ. ಈ ಒಂದು ಚ ಈ ಚಕ್ರವನ್ನು ನಾವು ಸ್ಟೆಬಿಲಿಟಿಯಾಗಿ ಇಟ್ಕೊಂಡ್ರೆ ನಾವು ಉನ್ನತವಾಗೂ ಹೇರ್ಬಹುದು, ಇಲ್ಲ ಅಂತ ಹೇಳಿದ್ರೆ ತೀರಾ ನಾವು ನೆಗೆಟಿವಿಟಿ ಕಡೆಗೂ ಕೂಡ ನಾವು ಜಾರುವಂತ ಒಂದು ಸಂಭವಗಳು ಇರುವಂತದ್ದು. ಎರಡನೇದು, ಎರಡನೇ ಚಕ್ರ ಯಾವುದು ಅಂತ ಹೇಳಿದ್ರೆ ನಮ್ಮ ಸ್ವಾಧಿಷ್ಠಾನ ಚಕ್ರ. ಇದರ ಎಲ್ಲಿ ಯಾವ ಗ್ರಂಥಿಯಲ್ಲಿ ಬರುತ್ತೆ ಇದು ಅಂತ ಹೇಳಿದ್ರೆ ನಮ್ಮ ಹೊಕ್ಕಳಿನ ಭಾಗ ಕೆಳಗಡೆ ಅಥವಾ ಜನನೇಂದ್ರಿಯದ ಭಾಗದಲ್ಲಿ ನಮ್ಗೆ ಇದು ಕಂಡು ಬರುವಂತದ್ದು. ಇದು ಈ ಚಕ್ರ ಸ್ಟೆಬಿಲಿಟಿ ಆಗಿ ಸಮತೋಲನವಾಗಿದೆ ಅಂತಂದ್ರೆ ಏನಾಗುತ್ತೆ ನಮ್ಮಲ್ಲಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಸೃಜನಶೀಲತೆ, ಸಂತಾನೋತ್ಪತ್ತಿ ಚೆನ್ನಾಗಿ ಆಗುತ್ತೆ ನಮ್ಗೆ. ನಮ್ಮ ಸಂಬಂಧಿಗಳು, ನಮ್ಮ ಎಂ ಭಾವನೆಗಳು, ನಮ್ಮ ಒಂದು ಸ್ಕಿಲ್ಗಳ ಕೌಶಲ್ಯಗಳಾಗಿರ್ಬೋದು, ನಾವು ಎಮೋಷನಲಿ ತುಂಬಾ ನಾವು ಸ್ಟೆಬಿಲಿಟಿ ಆಗಿರ್ತೀವಿ. ನಾವು ಕಲಾತ್ಮಕವಾದಂತಹ ಅಭಿವ್ಯಕ್ತಿಗಳು ನಮ್ಮಲ್ಲಿ ಬರುತ್ತೆ. ನಮ್ಮಲ್ಲಿ ಯಾವುದೇ ರೀತಿಯಾದ ಕ್ರಿಯೇಟಿವಿಟಿಗಳೆಲ್ಲವೂ ಕೂಡ ನಮ್ಗೆ ಬರೋದಕ್ಕೆ ಸಹಾಯ ಆಗತ್ತೆ. ಅಷ್ಟು ಅದ್ಭುತವಾದಂಥದ್ದು ನಮ್ಮ ಕ್ರಿಯೇಟಿವಿಟಿಗೆ, ನಮ್ಮ ನಮ್ಮ ಎಮೋಷನ್ಸ್ ಗಳೆಲ್ಲ ಕಂಟ್ರೋಲ್ ಇರುವಂತದ್ದು ಯಾವುದು ಅಂದ್ರೆ ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ. ಇದು ಅಸಮತೋಲನ ಆದಾಗ ಏನಾಗತ್ತೆ ನಮ್ಗೆ? ಅಸೂಯೆ, ಕೋಪ, ದ್ವೇಷ, ಕಾಮ ನೋಡಿ ಎಲ್ಲವೂ ಕೂಡ ನಮ್ಮೊಳಗಡೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಸಾಕಲ್ವ ನಮ್ಗೆ ಕೋಪ? ಇವತ್ತು ನಮ್ಗೆ ಒತ್ತಡ, ಕೋಪ, ಆಂಗ್ಸೈಟಿ, ಡಿಪ್ರೆಷನ್ ಇವೆಲ್ಲ ಎಲ್ಲಿಂದ ಬರ್ತಾ ಇದೆ? ಹೌದಲ್ವಾ? ಇವತ್ತು ಮೇನ್ ಆಗಿ ನಾವು ಅದರಿಂದನೇ ಹೊರಗಡೆ ಬರ್ಬೇಕಾಗಿರುವಂತದ್ದು ಈ ಚಾಲೆಂಜಸ್ ಗಳಿಂದ. ಸೊ ಈ ಸ ಈ ಒಂದು ಚಕ್ರ ಇಂಬ್ಯಾಲೆನ್ಸ್ ಆಯ್ತು ಅಂತ ಹೇಳಿದಾಗ, ಅಸಮತೋಲನ ಆದಾಗ ನಮಗೆ ಮೂತ್ರಕೋಶದ ಸೋಂಕುಗಳು, ಭಾವನಾತ್ಮಕವಾದಂತ ಸಮಸ್ಯೆಗಳು, ನಮ್ಮ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಮೂತ್ರಪಿಂಡಕ್ಕೆ ಸಂಬಂಧಪಟ್ಟ, ಮೂತ್ರಕೋಶಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ಬೇಕಾಗತ್ತೆ. ನಮ್ಮ ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ನಮ್ಮ ಜೀವನಕ್ಕೆ ಸಂಬಂಧಪಟ್ಟ ಆಗಿರ್ಬೋದು, ನಮ್ಮ ಶರೀರಕ್ಕೆ ಸಂಬಂಧಪಟ್ಟ ಆಗಿರ್ಬೋದು. ಇಲ್ಲಿ ಎನರ್ಜಿಯ ಬ್ಲಾಕೇಜಸ್ಗಳಾದಾಗ, ಅಡೆತಡೆಗಳಾದಾಗ ನಮ್ಗೆ ಈ ರೀತಿಯಾದಂತ ಚಾಲೆಂಜಸ್ ಗಳನ್ನ ನಾವು ಫೇಸ್ ಮಾಡ್ಬೋದು, ಫೇಸ್ ಮಾಡ್ಕೊಂಡು ಬರ್ಬೇಕಾಗತ್ತೆ. ಇದು ನಮ್ಮ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ಸ್ ಗಳಾಗಿದೆ. ಸೊ ಯಾಕೆ ಅಂತ ಹೇಳಿದ್ರೆ ಇವೆಲ್ಲ ಬೇಸಿಕ್ ಜ್ಞಾನಗಳು ನಮ್ಗೆ ಇದ್ದಾಗ ನಾವು ಚಕ್ರ ಧ್ಯಾನವನ್ನು ಯಾಕೆ ಮಾಡ್ಬೇಕು, ಚಕ್ರ ಧ್ಯಾನದಿಂದ ನಮ್ಗೆ ಏನು ಉಪಯೋಗ ಆಗತ್ತೆ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ನಮ್ಗೆ ಅರಿವಿಗೆ ಬರುತ್ತೆ. ಈ ದಿನದ ಕ್ಲಾಸಲ್ಲಿ ನೀವು ಇಷ್ಟು ವಿಷಯಗಳನ್ನ ನೀವು ತಿಳ್ಕೊಳ್ತಾ ಬರ್ತಿದ್ದೀರಾ. ಇನ್ನು ಉಳಿದಂತಹ ಚಕ್ರಗಳಾದ ಒಂದು ಇನ್ಫಾರ್ಮೇಶನ್ಸ್ಗಳು, ಚಕ್ರ ಧ್ಯಾನವನ್ನು ಯಾವ ರೀತಿ ನಾವು ಮಾಡ್ಬೇಕು ಅನ್ನೋದು ಇನ್ಫಾರ್ಮೇಶನ್ಸ್ ಗಳನ್ನ ನೀವು ನಾಳಿನ ಕ್ಲಾಸಲ್ಲಿ ನೀವು ಕಂಪ್ಲೀಟ್ ಆಗಿ ನೀವು ತಿಳ್ಕೊಳ್ತೀರಾ. ಈಗ ಇವತ್ತಿನ ಕ್ಲಾಸಿನಲ್ಲಿ ತಿಳಿದಿದ್ರಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಗಳಿದೆಯಾ?